ಕೇಸ್ನಲ್ಲಿ ಆರೋಪಿಗಳಿಗೆ ಬಂಧನ ಮಾಡಿದ್ದಕ್ಕಾಗಿ ನಾವು ಅದನ್ನು ಬಿಟ್ಟಿವಿ. ಇಲ್ಲಾಂದ್ರೆ ಅದು ಮಾಡ್ಬೇಕಂತ ಹೇಳಿತ್ತು ಒತ್ತಾಯ. ನಮ್ಮದು CBI ತನಿಖೆ ಕೂಡ ಆಗ್ಬೇಕಂತ ಹೇಳಿತ್ತು. COD ತನಿಖೆಗೆ ಒತ್ತಾಯ ಮಾಡಿದ್ದೀವಿ. ನಾವು ಕುಟುಂಬದವರಿಗೂ ಕೇಳಿದ್ದೀವಿ CBI ತನಿಖೆಗೆ ಇದು ಮಾಡೋಣ ಅಂದ್ರೆ ಪ್ರಾರಂಭದಲ್ಲಿ ಅವ್ರು ಒಪ್ಪಿದ್ರು. ತದನಂತರ ಅವ್ರ ರೆಸ್ಪಾನ್ಸ್ ಕಡಿಮೆ ಆಯಿತು. ನಾವು CBI ಕಡೆಯಿಂದ ಕೋರ್ಟ್ನಿಂದ ಅನುಮತಿ ತಗೊಳ್ಬೇಕು ಅಂತೇಳಿ ನಾವು ಕೂಡ ಅದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದ್ರ ಕುಟುಂಬದವರಿಗೂ ನಮಗೆ CID ನಡೀತಾ ಇದೆ, ನಡೀಲಿ ಅಂತ ನಾವು ಅದನ್ನು ಅಲ್ಲಿವರೆಗೆ ಇದು ಮಾಡಿದ್ವಿ.
ಈ ಪ್ರಕರಣ ಸರ್?
ಈ ಪ್ರಕರಣ ಇದಕ್ಕೇನು CID CBI ಹತ್ತಲ್ಲ. ಈ ಪ್ರಕರಣದಲ್ಲಿ ಆರೋಪಿಗಳಿಗೆ ಹಿಡಿಬೇಕು.
ಇಲ್ಲ,
ಇದು ಕಳ್ಳತನ ಪ್ರಕರಣ ಇದೆ. ಆ ಪ್ರಕರಣಕ್ಕೆ ಈ ಪ್ರಕರಣಕ್ಕೆ ಇದರಿಂದ ಯಾವುದೇ ರಾಜಕೀಯ ಇದು ಅಲ್ಲ ಅಥವಾ ಮತ್ತೊಂದಿಲ್ಲ. ಇಲ್ಲಿ ದರೋಡೆ ಇದೆ ಮತ್ತು ಪೊಲೀಸ್ ವ್ಯವಸ್ಥೆ ಕೆಟ್ಟು ಹೋಗಿದೆ.
ಇಲ್ಲ, ಪೊಲೀಸ್
ಆ ದರೋಡೆ ಅಷ್ಟೇ ಆಗಿಲ್ಲ, ಅದಾದ ನಂತರನೂ ಸರಣಿ ದರೋಡೆಗಳು ನಡೀತಾ ಇವೆ,
ಬೇರೆ ಬೇರೆ ಕಡೆ ಏನು ನಡೀತದಲ್ಲ ಸರ್ ಅದು?
ಹಿಡಿತಾ ಇಲ್ಲ.
ಈಗ ಮನೆ ಕಳ್ಳತನ ಆಯ್ತು.
ಏನಾಗಿದೆ, ಸಣ್ಣ ಸಣ್ಣ ಪ್ರಕರಣಗಳಿಗೆ ಅವರು ಮಾಫ್ ಮಾಡ್ತಾ ಇದ್ದಾರೆ, ಅಂದ್ರೆ ಅದನ್ನೇ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಹೀಗಾಗಿ ನಾವು ಏನೇ ಆರೋಪ ಇದು ಮಾಡಿದ್ರು ಕೂಡ ನಡೆಯುತ್ತೆ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆ.
ಪೊಲೀಸರ ಮೇಲೆ ಒತ್ತಡ ಹಾಕ್ಲಕ್ಕೆ ಏನಾರ
ಕಳ್ಳರಿಗೆ ಬೀದರ್ ಜಿಲ್ಲೆಯಲ್ಲಿ ನಾವು ಯಾವ ರೀತಿ ಇದ್ರೂ ನಾವು ಮಾಡಿದ್ರು ನಮ್ಗೆ ಏನೂ ಮಾಡಲ್ಲ ಅನ್ನುವಂಥ ಒಂದು ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ.
ಈಗ ಇನ್ನೊಂದು ಸರ, ಇನ್ನೊಂದು ಟೀಮ್ ಬಂದು ಕುಂತದಂತ ಬೀದರ್ನಲ್ಲಿ ಇನ್ನೂ ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡ್ಬೇಕಂತ ಮಾಡತ್ತಾರಂತ ಹೇಳ್ತಾರೆ.
ಮಾಡ್ತಾನೆ ಇದ್ದಾರೆ ಸರ್. ನಿನ್ನೆ ಯಾರ್ದೋ ಮನೆ ಕಾಣಿಗೆ ಅಂದ್ರೆ ನಿಮ್ಮದೇ ಪೇಪರಲ್ಲಿ ಓದಿದ್ದೀವಿ ನಾವು,
ಈಗ ಈಗ ಮನೆಗೆ ಹೋಗಿ
ಮೊನ್ನೆ
ಮೊನ್ನೆ ಆಗಿದ್ದು. ಅಂದ್ರೆ ಒಂದು ದೊಡ್ಡ ಪ್ರಕರಣ ಆಗಿದೆ. ಇಲ್ಲೇ ಇಂಟೆಲಿಜೆನ್ಸಿ ಕ್ರೈಮ್ IG ಇದ್ದಾರೆ, ನಮ್ದು DIG ಅವ್ರು ಇಲ್ಲೇ ಇದ್ದಾರೆ, ಎಲ್ಲ ಪೊಲೀಸ್ ತಂಡ ಇಲ್ಲೇ ಇದೆ. ಇಷ್ಟೆಲ್ಲ ಇದ್ದಾಗ ಅವ್ರು ಮಾಡ್ತಾ ಇದ್ದಾರೆ, ಅವ್ರ ಧೈರ್ಯ ಎಷ್ಟು ನಾವು.
ಆದ್ರೂ ಚೆಕ್ ಪೋಸ್ಟ್ನಲ್ಲಿ ಯಾರೂ ಬಂದೋಬಸ್ತ್ನಲ್ಲಿ ಇಲ್ಲ ಸರ್ ಪೊಲೀಸರು.
ಅದು ತಮಗೂ ಗೊತ್ತದ, ನಮಗೂ ಗೊತ್ತದ.
ಈಗ ಅದು ನೀವು ಏನು ಮಾಡ್ತೀರ ಅಂದ್ರೆ ನೀವು ಅಲ್ಲ, ನಿಮ್ಮ ಕಡೆಯಿಂದ ಏನು ಈಗ ವೈಫಲ್ಯ ಅಂತೂ ಆಗಿದೆ ಸರ್ ಹೇಳ್ತೀರಿ ನೀವು.
ಪೊಲೀಸ್ ವೈಫಲ್ಯ ಆಗಿದೆ. ನಾವು
ನೀವು ಏನು ಒತ್ತಡ ಹಾಕ್ತೀರಿ ಸರ್ಕಾರದ ಮೇಲೆ ಅಂತ?
ಸರ್ಕಾರದ ಮೇಲೆ ಬೇಗ ಆರೋಪಿಗಳಿಗೆ ಇದು ಮಾಡಬೇಕು. ನಮ್ಮ ಒತ್ತಡ ಏನು ಅಂದ್ರೆ ನಮ್ಮ ಇಲ್ಲಿರುವಂಥ ಅಧಿಕಾರಿಗಳನ್ನು ಬದಲಾವಣೆ ಮಾಡಬೇಕು, ಒಳ್ಳೆ ದಕ್ಷ ಅಧಿಕಾರಿಗಳಿಗೆ ತರಬೇಕು. ಇನ್ನೂ ಒಂದು 10 ದಿವಸ ಇದು ಮಾಡಲಿಲ್ಲ ಅಂದ್ರೆ ನಾವು ಹೋರಾಟ, ಬೀದಿ ರಸ್ತೆಗಿಳಿದು ಹೋರಾಟ ಮಾಡ್ತೀವಿ.
ಅಧ್ಯಕ್ಷರೇ, ಈ ಹಿಂದೆ ಪ್ರಕರಣಗಳು ಆಗಿದೆ. ಈ
ಸರ್ಕಾರ ದುಡ್ಡು, ಸರ್ಕಾರ ಏನಾರ ಮಾಡ್ತದೆ. ಇಲ್ಲಿ ಒಬ್ಬ ಬಡ ದಲಿತ ಯುವಕನ ಜೀವ ಹೋಗಿದೆ. ಇಲ್ಲಿ ಎರಡಿದೆ, ಕೇವಲ ದರೋಡೆ ಅಷ್ಟೇ ಇತ್ತಂದ್ರೆ ದುಡ್ಡು ಅಷ್ಟೇ ಇರ್ತದ, ಏನೋ ಆಗ್ತದೆ, ಇವತ್ತಿಲ್ಲ ನಾಳೆ ಏನೋ ಒಂದು 4 ವರ್ಷ ಅಂತ ರಿಕವರಿ ಮಾಡ್ಬೋದು. ಆದ್ರೆ ಇಲ್ಲಿ ಕೊಲೆ ಮತ್ತು ದರೋಡೆ ಎರಡೂ ಏಕಕಾಲಕ್ಕೆ ನಡೆದಿವೆ. ಅದು ನಡೆದಂಥ ಸ್ಥಳ ಎಲ್ಲಿ ಅಂದ್ರೆ ಜಿಲ್ಲಾಧಿಕಾರಿ ಬೀದರ್ ಹೃದಯ ಭಾಗ, ಜಿಲ್ಲಾಧಿಕಾರಿ ಮತ್ತು ಕೋರ್ಟ್ ಕಾಂಪೌಂಡ್ನ ಮಧ್ಯದಲ್ಲಿ. ಅದಕ್ಕೆ ಈ ವಿಷಯ ಬಹಳ ಸೀರಿಯಸ್ ಇದೆ. ಬೇರೆ ಪ್ರಕರಣಗಳಿಗೆ ಇದಕ್ಕೆ ಬಹಳ ವ್ಯತ್ಯಾಸ ಇದೆ. ಇದು ಹಗಲು ದರೋಡೆ ಇದೆ. ಅವರೆಲ್ಲ ರಾತ್ರಿ ಯಾವಾಗ ಬ್ಯಾಂಕ್ ಮಾಡ್ಯಾರ ಅಂದ್ರೆ ಕತ್ತಲಲ್ಲೆಲ್ಲೋ ಮಾಡಿದ ಬ್ಯಾಂಕ್ ಪ್ರಕರಣಗಳಿವೆ. ಆದ್ರೆ ಇವತ್ತು ಹಗಲು ದರೋಡೆ ಆಗಿ ಪೊಲೀಸ್ ಎದುರುಗಡೆ ಅಡ್ಡಾಡಿ ಎಲ್ಲ ಕಡೆ ಹೋಗಿದ್ದಾರೆ, ಆದರೂ ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ಇದು ನಮಗೆ ಬಹಳ ದುಃಖದ ಮಾತದ. ಇನ್ನೂ ಒಂದು ಸ್ವಲ್ಪ ದಿವಸ ಅವ್ರು ಆರೋಪಿಗಳನ್ನ ಇದೇ ಥರ ಅವ್ರು ಬಿಟ್ಕೋತ ಹೋದ್ರು ಅವ್ರು ಮಾಡ್ತಾ ಇದ್ದಾರೆ, ಪ್ರಕರಣದಲ್ಲಿ ಇದು ಆಗಬಾರ್ದು ಅಂತ ನಾವು ಹೋರಾಟ ಮಾಡ್ತಾ ಇಲ್ಲ. ತನಿಖೆ ನಡೀತಾ ಇದೆ, ಆರೋಪಿಗಳಿಗೆ ಹಿಡ್ಲಿಕ್ಕೆ ಹೋಗಿದ್ದಾರಾ ಎಲ್ಲ ಹೇಳಿದ್ದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಒಂದು 10-15 ದಿವಸ ಅದೇ ರೀತಿ ಮುಂದುವರೆದ್ರೆ ನಾವು ಹೋರಾಟ ಮಾಡ್ತೀವಿ.
ಅಂದ್ರೆ ತನಿಖೆ.